ಅಹಲ್ಯಾ ಅವರ ವೆಬ್ ಸೀರೀಸ್ ಲೂಡೋ ಆಡಬೇಡಿ ಎಂಬ ಶೀರ್ಷಿಕೆಯ ಸಸ್ಪೆನ್ಸ್ ಮತ್ತು ಥ್ರಿಲ್ಲರ್ ವೆಬ್ ಸೀರೀಸ್ನ ಮುಹೂರ್ತ ಸಮಾರಂಭ ಜರುಗಿತು. ಮುಹೂರ್ತ ಸಮಾರಂಭಕ್ಕೆ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರ ಸುಪುತ್ರರಾದ ವಿಕ್ರಂ ರವಿಚಂದ್ರನ್ ಅವರು ಆಗಮಿಸಿ ಶುಭ ಕೋರಿದರು. ಲೂಡೋ ವೆಬ್ ಸೀರೀಸ್ನ ತಾಂತ್ರಿಕ ವರ್ಗದಲ್ಲಿ ನಿರ್ದೇಶಕರು ಪವನ್ ಕುಮಾರ್, ನಿರ್ಮಾಪಕರಾದ ರವಿಶೇಖರ್ ಮತ್ತು ಸುಧೀರ್ ಸಾಗರ್, ಸಂಗೀತ ಆಂಡ್ರ್ಯೂ, ಡಿಒಪಿ ರಮೇಶ್ ಕೊಯ್ರಾ ದೇವರಾಜ್ ಹಾಗೂ ಕತೆ ಮತ್ತು ಸಂಕಲನ ಸುಧೀರ್ ಸಾಗರ್, ಕಲೆ ಮತ್ತು ಸಹ ನಿರ್ದೇಶಕರು ನವೀನ್ ರಾಜ್. ಆರ್ಯ ಫಿಲಿಮ್ಸ್ ತನ್ನ ಮೊದಲ ಚಿತ್ರವನ್ನು ಅನಾವರಣಗೊಳಿಸಲು ಸಿದ್ಧವಾಗಿದೆ ಮತ್ತು ಈ ಚಿತ್ರವು ಕಲಾವಿದರ ಪ್ರಭಾವಶಾಲಿಯ ಅಭಿವ್ಯಕ್ತಿಯನ್ನು ಹೊಂದಿದೆ. ನಮ್ಮ ಈ ಮೊದಲ ಚಿತ್ರವು ಖುಷಿಯ ಸಂಗಾತಿಯಾಗಿದೆ, ಏಕೆಂದರೆ ಅದನ್ನು ನಿರ್ದೇಶಿಸುತ್ತಿರುವವರು ಪುರುಷೋತ್ತಮ್ ಅವರು. ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರೊಂದಿಗೆ ಹಲವು ಚಿತ್ರಗಳಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡಿರುವ ಅನುಭವಿ ನಿರ್ದೇಶಕರು.
ಕ್ಲೋಸ್ ಫ್ರೆಂಡು, ನನ್ನ ಬ್ರದರ್ ಪುರುಷೋತ್ತಮ್ ಅವರು ನಿನ್ನೆ ಫೋನ್ ಮಾಡಿ ಈ ಥರ ಒಂದು ಲೋಗೋ ಲಾಂಚ್ ಮಾಡಬೇಕು ಅಂತ ಹೇಳಿದ್ರು. ಟೈಮ್ ಯಾವಾಗ, ಏನು ವಿಚಾರ ಅಂತಲೂ ಕೇಳಿಲ್ಲ, ಜಸ್ಟ್ ಟೈಮ್ ಕೇಳ್ಕೊಂಡು ಬಂದಿದ್ದೀವಿ. ಪುರುಷೋತ್ತಮ್ ಅವರು ನನಗೆ ಚಿಕ್ಕ ವಯಸ್ಸಿಂದ ತುಂಬ ಚೆನ್ನಾಗಿ ಪರಿಚಯ. ಸೊ ಒಂದು ಇನಿಷಿಯೇಟಿವ್, ಒಂದು ಪ್ರೊಡಕ್ಷನ್ ಲೋಗೋ ಸ್ಟಾರ್ಟ್ ಮಾಡಿ ಇಂಡಸ್ಟ್ರಿಗೆ ಏನೋ ಮಾಡಬೇಕಂತ ಬರ್ತಾಯಿದ್ದಾರೆ. ಉದ್ದೇಶ ಚೆನ್ನಾಗಿದೆ. ಉದ್ದೇಶ ಚೆನ್ನಾಗಿದ್ದಾಗ ನಾವು ಎಲ್ಲರೂ ಕೈ ಜೋಡಿಸೋದು ಒಳ್ಳೆಯದು. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. All the best to Aira Films. ಮಗಳ ಹೆಸರು ಮೇಲೆ ಇಟ್ಟಿದ್ದಾರೆ ಅಂತ ಗೊತ್ತಾಯಿತು. ಇಡೀ ತಂಡ ಒಳ್ಳೇದಾಗತ್ತೆ, ಚೆನ್ನಾಗಿ. ಸಂಸ್ಥೆ ನಮ್ಮ ತಾತ, ನಮ್ಮ ತಂದೆ ಮಾಡಿದ್ದು, ನಾನು ಇವಾಗ ಕಲಿತಿದ್ದೀನಿ. ಸೊ ಇವರಲ್ಲಿ ಹೇಳ್ಕೊಡ್ಲಿ ನನಗೆ ಅಷ್ಟೇ. ಅನ್ನದಾತರು ಅವ್ರು ಕೊಟ್ಟರೆ ಮಾಡೋಣ ಅಷ್ಟೇ. ಅವ್ರಿಗೆ ಇಂಟ್ರೆಸ್ಟ್ ಬಂತು, ನಮ್ಮ ಜೊತೆ ಮಾಡಬೇಕಂತ, ಅವ್ರಿಗೆ ಒಳ್ಳೇದಾಗತ್ತೆ ಅಂದರೆ ಕನ್ಫರ್ಮ್ ಮಾಡೇ ಮಾಡ್ತೀನಿ.
ಹೆಸರು ಪವನ್ ಕುಮಾರ್ ಅಂತ. ಈ ಒಂದು ಲೂಡೋ ಮತ್ತು ವೆಬ್ ಸೀರೀಸ್ಗಳನ್ನ ನಿರ್ದೇಶನ ಮಾಡ್ತಾಯಿದ್ದೀವಿ. ಸ್ವಲ್ಪ ವಿಭಿನ್ನವಾಗಿರ್ತದೆ. ಕೊಲೆಗಳು ಮಾತ್ರ ಅನ್ನೋದಲ್ದಿರ ಬೇರೆ ಒಂದು CBI ಮೇಲೆ ನಡೆಯುವಂಥ ಕತೆ. ಸೊ ಒಂದು CBI ಕತೆ ಏನು ವೆಬ್ ಸೀರೀಸ್ ಅಂತ ಮಾಡ್ತಾ ಇರೋದು ಆಯ್ತು. ಇನ್ನೊಂದು ಬಂದು ಹಾರರ್ ಮಾಡ್ತಿರೋದು, ಲೂಡೋ ಬಂದು ಹಾರರ್. ನಮಗೆ ಪ್ಲ್ಯಾಟ್ಫಾರ್ಮ್ ಸಿಕ್ಕ ಮೇಲೇ ನಾವು ಶುರು ಹಚ್ಕೊಂಡಿರೋದು. ಈಗ ಎರಡು ಮಾಡ್ತಾಯಿದ್ದೀವಿ. ಇದೇ ಥರ ಹೆಚ್ಚು ಕಡಿಮೆ ನಮಗೆ ರಿಕ್ವೈರ್ಮೆಂಟು 15 ವೆಬ್ ಸೀರೀಸ್ ಕೇಳಿದ್ದಾರೆ. ಆಲ್ರೆಡಿ ಪ್ಲ್ಯಾಟ್ಫಾರ್ಮ್ ಫಿಕ್ಸ್ ಆದಮೇಲೆ ನಾವು ಈ ಒಂದು ಇದನ್ನ ಇದು ಮಾಡೋದು. ಮಾರ್ಕೆಟ್ ಇದೆ ಸರ್, ಚೆನ್ನಾಗಿ ಮಾಡಬೇಕಷ್ಟೇ ಕಂಟೆಂಟು. ಪ್ಲ್ಯಾಟ್ಫಾರ್ಮ್ ಸಿಗಲ್ಲ ಅಂತಲ್ಲ, ಕ್ವಾಲಿಟಿಯಾಗಿ ಸಿನಿಮಾನ ಸಿನಿಮಾ ರೀತಿಯಲ್ಲಿ ಮತ್ತು ವೆಬ್ ಸೀರೀಸ್ನ ವೆಬ್ ಸೀರೀಸ್ ರೀತಿಯಲ್ಲಿ ಕೊಟ್ಟಾಗ ಮೀನ್ 100% ಅವ್ರು ಇದು ಮಾಡ್ತಾರೆ. ಯಾವಾಗಲೇ ಆಗಲಿ ಪ್ರಾಡಕ್ಟ್ ಬಂದು ತುಂಬ ಏನು ಒಂದು ಎಫಿಷಿಯೆಂಟಾಗಿ ನೀಟಾಗಿ ಕೊಟ್ಟಾಗ್ಲೇ ಎಲ್ಲದಕ್ಕೂ ಪ್ರಾಡಕ್ಟ್ ವ್ಯಾಲ್ಯೂ ಅನ್ನೋದು ಇರ್ತದೆ. ಅದನ್ನು ನಾವು ಬೇರೆ ನಾಮಕಾವಸ್ಥೆ ಮಾಡಿದಾಗ ಆಬ್ವಿಯಸ್ಲಿ ಯಾರ್ದಾಗಲೂ ಅಷ್ಟೇ, ನಮ್ಮದಾದ್ರೂ ಅಷ್ಟೇ.
ನನ್ನ ಹೆಸರು ರವಿ ಅಂತೇಳಿ.
ಈಗ ನಮ್ಮ ಬ್ಯಾನರಲ್ಲಿ ಬಂದು ಹೊಸ್ದಾಗಿ ವೆಬ್ ಸೀರೀಸ್ ಸ್ಟಾರ್ಟ್ ಮಾಡಿರೋದು. ಸೀರೀಸ್ ಅನ್ನೋದು ಇವಾಗ ಇದನ್ನ ನೋಡೋದಕ್ಕೆ ಅಂತಲೇ ಜಾಸ್ತಿ ಜನ ಇದ್ರ ಮೊರೆನೇ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಬೇಕಾಗಿರೋ ಕಂಟೆಂಟ್ನಾಗ ಮಾತಾಡಿ, ಡಿಸ್ಕಷನ್ ಮಾಡಿ ಮಾಡೋ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್. ಆ್ಯಸ್ ಯೂಶುವಲ್ ಎಲ್ಲರಿಗೂ ಖುಷಿನೇ ಆಗುತ್ತೆ. ಅದು ಇದು ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಡಿಸ್ಕಷನ್ ಮಾಡಿ, ನಾನು, ಪ್ರಶಾಂತ್ ಅಣ್ಣ ಎಲ್ಲ ಡಿಸ್ಕಷನ್ ಮಾಡಿ ಮಾತು ಮಾಡೋಕ್ಕೆ ರೆಡಿ ಮಾಡ್ಕೊಂಡು ಸರ್. ವೆಬ್ ಸೀರೀಸ್ನ ಬಂದು ಸೀರೀಸ್ ಸೀರೀಸ್ ಮುಖಾಂತರ ತೊಗೊಂಡು ಬೇರೆ ಥರ ನಾವು ಪೋರ್ಟ್ರೇ ಮಾಡಿ ತೋರ್ಸೋಣ ಅನ್ನೋ ಒಂದು ಇದರಲ್ಲಿ ವೆಬ್ ಸೀರೀಸ್ನ ಮಾಡೋಕ್ಕೆ ಭರವಸೆ ಸರ್. ಹೊಸ ಮುಖಗಳು ಅಂತಂದರೆ ಆಲ್ರೆಡಿ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇರೋರೇನೇನೆ. ಒಂದು ಅವಕಾಶ ಅವ್ರಿಗೂ ಕೊಟ್ಟು ನಾವು ಒಂದು ಗುರುತಿಸ್ಕೊಳೋಣ ಅನ್ನೋ ಒಂದು ಇದರಲ್ಲಿ. ರಿಸ್ಕ್ ಎಲ್ಲ ಏನಿಲ್ಲ ಸರ್, ಕಂಟೆಂಟ್ ಮೇಲೆ ನಮಗೆ ನಂಬಿಕೆ ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇರಣಾ, ಮೂಲತಃ ಮೈಸೂರಿನವಳು, ಬೇಸಿಕ್ಲಿ ಥಿಯೇಟ್ರ್ ಆರ್ಟಿಸ್ಟು. ತುಂಬ ಖುಷಿಯಾಗುತ್ತೆ ನನಗೆ. ಇದಕ್ಕಿಂತ ಮುಂಚೆ ಒಂದು ಸಿನಿಮಾದಲ್ಲಿ ಮಾಡಿದ್ದೀನಿ, ಉರುಗಂ PS ಅಂತ ಅಂದ್ಬಿಟ್ಟು. ಇವಾಗ ಹಿಂದಿಯಲ್ಲೂ ಕೂಡ ಅಭಿನಯ ಮಾಡ್ತಾಯಿದ್ದೀನಿ. ನನಗೆ ಈ ಟೀಮ್ ಜೊತೆ ವರ್ಕ್ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಡೈರೆಕ್ಟರ್ ಸರ್ ಬಂದು ಪವನ್ ಅಂತ ಅಂದ್ಬಿಟ್ಟು. ಒಂದು ಹಾರರ್ ಆಗಿದೆ, ಹಾರರ್ ಕಂಟೆಂಟ್ ಸಿನಿಮಾ. ತುಂಬ ಡಿಫ್ರೆಂಟ್ ಆಗಿದೆ. ಹಾರರಲ್ಲಿ ನಾರ್ಮಲ್ ಆಗಿಲ್ಲ, ಒಂದು ವಿಭಿನ್ನವಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಾ, ಮುಂದೆ ಸಿನಿಮಾ ರಿಲೀಸ್ ಆದಾಗಲೂ ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸಂಜನಾ ನಾಯ್ಡು ಅಂತ. ಇವತ್ತು ನಾವು ಹೊಸದಾಗಿ ಸಿನಿಮಾ ಶುರು ಮಾ ಸಾರಿ ಸೀರೀಸ್ ಶುರು ಮಾಡ್ತಾ ಇದ್ದೀವಿ. ಇಷ್ಟು ದಿನ ಸಿನಿಮಾ ಮಾಡ್ತಾ ಇದ್ವಿ, ಇದೇ ಮೊದಲನೇ ಸತಿ ಒಂದು ಸೀರೀಸ್ ಮಾಡ್ತಾ ಇದ್ದೀನಿ. ತುಂಬ ಖುಷಿಯಾದ ವಿಚಾರ, ಇವತ್ತು ಶುರು ಆಗ್ತದೆ series. So something like when ನಾವು ಚೈಲ್ಡ್ಹುಡ್ ಇದ್ದಾಗ ಸೀರಿಯಲ್ ಮಾಡ್ಕೊಂಬರ್ತಾ ಇದ್ವಿ, ಆಮೇಲೆ ಸಿನಿಮಾ ಮಾಡಿದ್ವಿ. ತುಂಬಾ ಗ್ಯಾಪ್ ಇತ್ತು ಸೀರಿಯಲ್ ಬಿಟ್ಟಾದ್ಮೇಲೆ. ಇವಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತದೆ. ಅದು ಎಪಿಸೋಡ್ಸು ಆ್ಯಂಡ್ ಟೋಟಲ್ ಒಂದು ನಾಲ್ಕು ಕಂಟೆಂಟ್ ಮಾಡ್ತಾ ಇದ್ದಾರೆ, ಒಂದೇ ಸ್ಟ್ರೆಚ್ಚಲ್ಲಿ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿದೆ, ಒಳ್ಳೆ ಸೋಷಲ್ ಕಂಟೆಂಟು, ಅದ್ರ ಜೊತೆಗೆ ತುಂಬ ಸೋಷಲ್ ಅವೇರ್ನೆಸ್ ಕೂಡ ಇದೆ. It's something happy to work this kind of team, and Pavan director ಅವ್ರ ಜೊತೆನೂ ವರ್ಕ್ ಮಾಡೋದಕ್ಕೆ ಒಂದು ಒಳ್ಳೆ ಅಪರ್ಚುನಿಟಿ ಸಿಕ್ತು. ತುಂಬ ವರ್ಷದಿಂದ ಗೊತ್ತು. So this is I really very glad, and ನಿಮ್ಮೆಲ್ಲರದು ನಮಗೆ ಬ್ಲೆಸ್ಸಿಂಗ್ ಬೇಕು ನಮ್ಮ ಇಡೀ ತಂಡಕ್ಕೆ ಅಂತ ಕೇಳ್ಕೊತೀನಿ. Thank you.
ನಮ್ಮ ಹೊಸದಾಗಿ ಏನು ಕನ್ನಡ ಚಿತ್ರರಂಗಕ್ಕೆ ನಮ್ಮ ಒಂದು ಕಂಪನಿ ಪಾದಾರ್ಪಣೆ ಮಾಡ್ತಾ ಇದ್ದೀವಿ, ಐರಾ ಫಿಲಮ್ಸ್ ಅಂದ್ಬಿಟ್ಟು. ಇದನ್ನು ನನ್ನ ಗುರುಗಳಾದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಮಗ ವಿಕ್ರಮ್ ರವಿಚಂದ್ರನ್ ಅವರು ಲಾಂಚ್ ಮಾಡ್ತಾ ಇದ್ದಾರೆ. ಮುಖಾಂತರ ಇದನ್ನು ಲಾಂಚ್ ಮಾಡಿಸ್ತಾ ಇದ್ದೀನಿ. ನಮ್ಮ ಉದ್ದೇಶ ಏನಂದರೆ, ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಹೊಸ ಪ್ರತಿಭೆಗಳು ಈಗೀಗ ಬರ್ತಾ ಇದ್ದಾರೆ. ಸೊ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಕೊರತೆ ಇದೆ ಅನ್ನೋದು ನನ್ನ ಒಂದು ಎಕ್ಸ್ಪೀರಿಯನ್ಸಿಗೆ ಬಂದಿದ್ದು. ಸೊ ಇದನ್ನೆಲ್ಲ ನೀಗಿಸಬೇಕು, ಒಂದು ಹೊಸಬ್ರಿಗೆ ಅವಕಾಶ ಕೊಡಬೇಕು ಮತ್ತು ಹೊಸಬ್ರನ್ನ ಬೆಳೆಸಬೇಕು ಅಂದ್ಬಿಟ್ಟು ನಾವು ನಮ್ಮ ಒಂದು ಹೊಸ ಪ್ರೊಡಕ್ಷನ್ ಹೌಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವತ್ತು, ಐರಾ ಫಿಲಮ್ಸ್ ಅಂದ್ಬಿಟ್ಟು. ಇದಕ್ಕೆ ನಾನು ತಮ್ಮೆಲ್ಲರ ಸಹಕಾರ ಕೇಳ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ನೀವು ನಮ್ಮ ಒಂದು ಪ್ರೊಡಕ್ಷನ್ಗೆ ಸಹಕಾರ ಕೊಟ್ಟು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಪ್ರೊಡಕ್ಷನ್ನ ಜೊತೆಗೆ ನಮ್ಮನ್ನು ಜೊತೆಯಲ್ಲಿ ಹೊಸಬರನ್ನ ಬೆಳೆಸಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ.